ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to RamyaPatel YouTube channel.
ಎಲ್ರಿಗೂ ಆಯುಧ ಪೂಜಾ ಮತ್ತು ಹಾರ್ದಿಕ ಶುಭಾಶಯಗಳು.
ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವಿವಾಗ ಲೈಟಾಗಿ ಸ್ವಲ್ಪ ಇಬ್ರು ಎಣ್ಣೆ ಹಾಕೊಂಡು, ಅಲ್ಲ ತಲೆಗೆ ಎಣ್ಣೆ ಹಾಕೊಂಡು ಕೆಲಸ ಮಾಡ್ತಾ ಇದ್ದೀವಿ ಇಬ್ರು.
ಹಲೋ ಮೇಡಮ್, ತಲೆಗೆ
ಏಕೆಂದರೆ ನಾವೀಗ ಊರಿಗೆ ಹೋಗ್ಬೇಕು, ಬೆಂಗಳೂರಲ್ಲಿದ್ದೀವಿ. ಅದಕ್ಕೆ ಪಟ ಪಟ ಅಂತ ಕೆಲಸ ಮಾಡ್ತಿದ್ದೀವಿ. ನಮ್ಮ ಪುಟಾಣಿ ಮಲಗಿದ್ದಾನೆ. ಸೊ ಬೇಗ ರೆಡಿಯಾಗಿ ಬೇಗ ನಾವು ಇಲ್ಲಿರೋ ಗಾಡಿ ಪೂಜೆ ಮಾಡಿ ಹೊರಡೋಣ. ನಂದು ಎಲ್ಲ ಸ್ನಾನ ಆಯಿತು, ಎಲ್ಲ ರೆಡಿಯಾಗಿದೆ, ಪೂಜೆ ಮಾಡಬೇಕಷ್ಟೆ. ನವಿಗೆ ಪಟೇಲ್ ಅವ್ರು ಸ್ನಾನ ಮಾಡಿಸ್ತಿದ್ದಾರೆ. ಅವ್ರು ಸ್ನಾನ ಮಾಡಿ ಬಂದ ತಕ್ಷಣ ಪೂಜೆ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಟಿದ್ದೀನಲ್ವ ನಾನು. ನಂಗೆ ರಂಗೋಲಿನೇ ಬಿಡೋಕ್ಕೆ ಬರಲ್ಲ ಫಸ್ಟ್ ಆಫ್ ಆಲು. ಅದ್ರ ಸೀಕ್ರೆಟು ನಾರ್ಮಲಾಗಿ ಗೊತ್ತಲ್ಲ ಎಲ್ರಿಗೂ. ಇದ್ರಲ್ಲಿ ರಂಗೋಲಿ ಬಿಡ್ತೀನಿ ನಾನು ಯಾವಾಗಲೂ ಬಿಡಲ್ಲ. ಇದು ಸ್ವಲ್ಪ ಗಾಳಿ ಜಾಸ್ತಿ, ಸೊ ಹಾಗಾಗಿ ಹಬ್ಬದ ಟೈಮಲ್ಲಿ ಮಾತ್ರ ಅದ್ರಲ್ಲಿ ಬಿಡ್ತೀನಿ. ಪಟೇಲ್ ಮತ್ತು ಪಾಪು ಇಬ್ಬರು ಬಂದ ತಕ್ಷಣ ಪಟ ಪಟ ಅಂತ ಪೂಜೆ ಮಾಡಿಬಿಟ್ಟು ಬೈಕ್ ಪೂಜೆ ಮಾಡಿಬಿಟ್ಟು ಹೊರಡೋದೆ. ಇಲ್ಲಿ ಹೋಗೋದಕ್ಕೆಲ್ಲ ಪ್ಯಾಕಿಂಗ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ.
ಏನ್ ಮಾಡ್ದ ರಮ್ಯಾ? ಏನ್ ಮಾಡ್ತಿದ್?
ನಿಂತ್ಕೊಂಡು ಪೂಜೆ ಮಾಡಿಸ್ತಿದ್ದೆ, ಅಮ್ಮ ಕೂಚು ಅಂದ್ಬಿಟ್ಟು ಕೂತ್ಕೊಂಡು ಅವರೇ ಪೂಜೆ ಮಾಡ್ತಾವ್ರೆ.
ಪೂಜೆ ಮಾಡಿ ನಾವು ಹೊರಟ್ವಿ. ಟ್ರೈನ್ ಇದ್ದಿದ್ದು 9:15ಗೆ. ಸದ್ಯ ನಾವು ಟ್ರೈನ್ ಮಿಸ್ ಆಗುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ಏನಂದರೆ ಟ್ರಾಫಿಕ್ ಇರಲಿಲ್ಲ, ಫುಲ್ಲು ಫ್ರೀ ಇತ್ತು. ಹೆಬ್ಬಾಳ ಟ್ರಾಫಿಕ್ ಅಂತೂ ಒಂದು ಸ್ವಲ್ಪನೂ ಇರಲಿಲ್ಲ. ಬೇಗನೆ ಮೆಜೆಸ್ಟಿಕ್ಕಿಗೆ ರೀಚ್ ಆದ್ವಿ.
ನಾವಿವಾಗ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಪಟೇಲವ್ರು ಪಾರ್ಕಿಂಗ್ಗೆ ಅಂತ ಹೋಗಿದ್ದಾರೆ. ಬೇಗನೆ ಬಂದಿದ್ದೀವಿ. ಪ್ಲ್ಯಾಟ್ಫಾರ್ಮಲ್ಲಿ 8ನೇ ಪ್ಲ್ಯಾಟ್ಫಾರ್ಮು ಟ್ರೈನ್ ಇದೆ. ಬೇಗ ಎಷ್ಟು ಬೇಗ ಬಂದಿದ್ದೀವಿ ಬೈಕಲ್ಲಿ ಅಂದರೆ ಒಂದು 20 ಮಿನಿಟ್ಸಲ್ಲೆಲ್ಲ ಮೆಜೆಸ್ಟಿಕ್ಕಿಗೆ ಬಂದಿದ್ದೀವಿ ನಾವು. ಅಲ್ಲ ಬಂಗಾರಿ, ಯಾವಾಗಲೂ ನಾವು ಟ್ರೈನು ಹೋಗೋ ಟೈಮಲ್ಲಿ ಬರ್ತಿದ್ವಲ್ಲ, ಓಡ್ತಿದ್ದೆ. ಅದಕ್ಕೆ ನನ್ನ ಮಗ ಈಗ ಇನ್ನೂ ಟ್ರೈನ್ ಐತೆ ನಿಧಾನಕ್ಕೆ ಹೋಗ್ತಿದ್ರೆ ಅಮ್ಮ ಓಡು ಅಮ್ಮ ಓಡು ಅಂತ ನನಗೇನೆ. ಬಂಗಾರಿ ನನಗೆ ಮಜ್ಜಿಗೆ,
ಅಮ್ಮಂಗೆ
ನವೀನ್ ನನಗೆ ಮಜ್ಜಿಗೆ
ಕೊಡಲ್ಲ.
ಅಲ್ಲಿ ಕೊಡಲ್ವಾ ನೀವು?
ಮೆಜೆಸ್ಟಿಕ್ಕಿಂದ ಚನ್ನಪಟ್ಟಣದವರೆಗೂ ಇವ್ರು ನಮ್ಮ ಜೊತೆನೇ ಬಂದರು. ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದ್ನಲ್ಲ, ಅವ್ರು ಹೋಗ್ತಿದ್ರು ಚನ್ನಪಟ್ಟಣ ಬಂತು ಅಂತ. ಆಗ ಅಕ್ಕ ಬೇಕು, ಅಜ್ಜಿ ಬೇಕು ಅಂತ ಅಳ್ತಿದ್ದ. ಎದುರುಗಡೆ ಇದ್ದಿದ್ದ ಅಂಕಲು ಬಪ್ಪ ನಾನು ಎತ್ಕೋತೀನಿ ಅಂತ ಹೋದ್ರು. ಅವ್ನಿಗೂ ತಾತಿರಂದ್ರು ಇಷ್ಟ ಅಲ್ವಾ, ಸೊ ಅವ್ರ ಹತ್ರ ಹೋದ. ಅವ್ರ ಹತ್ರ ಹೋದಾಗ ಇನ್ನೊಂಥರ ಭಯ ಆಯಿತು, ಇವ್ರು ಹೋಗ್ಬೇಕಾದ್ರೆ ಇನ್ನೆಷ್ಟು ಅಳ್ತಾನಪ್ಪ ಅಂತ. ಆಮೇಲೆ ಅವ್ರಂದ್ರು ನಾವು ಮೈಸೂರಲ್ಲಿ ಇಳ್ಕೊತೀವಿ ಕಣಪ್ಪ ಅಂತ ಅಂದರು.
ಚಂದ್ರಣ್ಣ ಬಂದರು. ಈಗ ನಾವು ಹೊರಡೋದು. ಮಗ ಬಲೂನ್ ಕೇಳ್ದ ಅಂತ ಅಲ್ಲಿ ರೈಲ್ವೆ ಸ್ಟೇಷನಲ್ಲಿ ಹಾಕಿದಂಥ ಬಲೂನ್ ಕಿತ್ಕೊಡೋಕ್ಕೆ ಅಂತ ಹೋಗಿದ್ದಾರೆ. ನಾವೀಗ ಹೋಗ್ತಾ ಇದ್ವಿ. ಹಾಯ್,
ಹಾಯ್.
ಆಯ್ತಾ ಎಲ್ಲ ಕ್ಲೀನಿಂಗು?
ಇನ್ನೂ ಆಯ್ತು.
ಫೈನಲಿ ನಾವು ಮನೆ ರೀಚ್ ಆದ್ವಿ. ಏನು ಮಾತಾಡ್ತಾ ಇದ್ದೀರಾ ಇಬ್ರು? ಏನು ಮಾತಾಡ್ತಾ ಇದ್ದೀರಾ? ಹಾಯ್ ಯಕ್ಷಿ.
ಹಿಂಗೆ ಮುಳುಗ್ತಾ ಇರೋದು.
ಇವನ್ ನೋಡಪ್ಪ. ಹಾ, ಏನ್ ಮಗ್ನೆ? ಆಕ್ಚುಲಿ ಏನಂದ್ರೆ ಒಬ್ರಿಗೊಬ್ರು ಏನ್ ಕಷ್ಟ ಸುಖ ಮಾತಾಡ್ತಾರಲ್ಲ ಹಂಗ್ ಮಾತಾಡ್ತಾ ಇದ್ರು. ದೊಡ್ಡಮ್ಮ ಅಲ್ಲ ಮಗ್ನೆ, ನಾನು ಚಿಕ್ಕಮ್ಮ. ಇಬ್ರು ಇಬ್ರುವೆ ಇಬ್ರುವೆ ಅಲ್ಲಿ ಇಬ್ರುವೆ ಅಲ್ಲೇ ಇರ್ಬೇಕು. ಆಯ್ತು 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 ಆಯ್ತು. ಹಾಯ್ ಹಾಯ್ ಮಾಡು ಯಕ್ಷಿ. ಹಾಯ್. ಮುತ್ತು ಕೊಡು ಚಿಕ್ಕಿಗೆ, ಎಲ್ಲಿ ಮುತ್ತು ಕೊಡು.
ಹಲೋ.
ಗೈಸ್, ನಾವೀಗ ಮನೆಗೆ ಬಂದು ಮನೆ ದೇವ್ರ ಪೂಜೆ ಎಲ್ಲ ಅಕ್ಕೆಲ್ಲ ರೆಡಿ ಮಾಡಿ ಪೂಜೆ ಮಾಡಿದ್ದಾರೆ. ಈಗ ಅಲ್ಲಿ ನಮ್ಮ ರಥಗಳಿವೆ, ಎಲ್ಲಾನು ಕ್ಲೀನ್ ಮಾಡಿ. ಯಾಕೆ
ಆಯ್ತು ಪೂಜೆ ಅಲ್ಲ ಅದಕ್ಕೆ ಸರಿ ಕಾಪಾಡಮ್ಮ, ಒಳ್ಳೇದ್ ಮಾಡಮ್ಮ.
ನನ್ ಗಂಡನ್ ಜಾಸ್ತಿ ಬೈಯಕ್ಕೆ ನಾಲ್ಗೆ ಒಂಚೂರು ಉದ್ದಾಗ್ಲಿ ಕಣಪ್ಪ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ರಮ್ಯಾ, ಏನು ತಿಂತಾ ಇದೀಯ ರಮ್ಯಾ?
ಅಯುಧ ಪೂಜೆ ಸ್ಪೆಷಲ್.
ಏನೇನಪ್ಪ ಅಯುಧ ಪೂಜೆ ಸ್ಪೆಷಲು?
ಯಾಕೆ ನೀವು ತಿಂದಿಲ್ವಾ?
ನೀರ್ಲಿ ಹೇಳು.
ಇದು ಕೈಮಾ ಉಂಡೆ,
ಯಾವ್ದ್ರದು?
ಮಟನ್ದು.
ಹ್ಞೂ
ನೆಕ್ಸ್ಟು ಬೋಟಿ ಗೊಜ್ಜು.
ಹ್ಞೂ ಹ್ಞೂ
ಅಯುಧ ಪೂಜೆಗೆ ಭರ್ಜರಿ ಊಟ.
ಹ್ಞೂ ಹ್ಞೂ
ಇವ್ರು ನೋಡ್ರಿ ಕತೆನ.
ಓನು ಮಗನೇ, ಲಾಲ ಬೇಕಾ?
ಅಲ್ಲ ಅಲ್ಲ, ಅದು ನೀರು.
ನೀರು.
ಅವನಿಗೆ ಕುಡಿಸ್ತಾನೆ, ಸ್ವಲ್ಪ ಹಾಕ್ರಿ. ಯೋಕ್ಷಿ ಕುಡಿಸ್ತಾವನ ಅವಾಗಿಂದ ಅವನು.
ಹ್ಞೂ.
ಇವ್ರಿಬ್ರು ನೋಡಪ್ಪ.
ಅಕ್ಕ ಬುಕ್ಕ.
ಅದ ಅವನಿಗೆ ಕೊಡ್ತಾನೆ ನೋಡ್ರಿ ಬೇಕಾರೆ. ಯೋಕ್ಷಿಗೂ ಬೇಕಾ?
ಹ್ಞೂ
ಯೋಕ್ಷಿ ಕೊಡಲ್ಲ ನಾನು.
ಹ್ಞೂ
ಖುಷಿಗಳು.
ಇಬ್ರು ನೋಡ್ರಪ್ಪ ಎಷ್ಟು ಸೈಲೆಂಟಾಗಿ ಕುತ್ಕೊಂಡು ಕುಡಿತಾರೆ.
ನೀ ಕೂಚಿ.
ಹಾಂ, ನೀರ್ಗಾದ್ರೆ ಮಾತ್ರ ಸೈಲೆಂಟಾಗಿ ಕುಡಿತಾರೆ. ಅನ್ನ ತಿನ್ಸ್.
ಊಟ ಆದ್ರೆ ಇಡೀ ಲೋಕನೇ ಸುತ್ತಿಸ್ಕೊಂಡ್ ಕರ್ಕೊ ಬರ್ತಾರೆ ಬೇಕಾದ್ರೆ. ಬಿಟ್ರೆ ಆಪ್ಷನ್ ಏನಾದ್ರು ಇದ್ದಿದ್ರೆ ಸುತ್ತಿಸ್ಕೊಂಡು ಬಂದ್ಬಿಡ್ತಿದ್ರು ಬೇಕಿದ್ರೆ. ಕಾಲೆಲ್ಲ ಹಂಗೆ ಗರಗರ ಅನ್ಬಿಟ್ಟು ಹಂಗೆ ಸುತ್ತಿಸ್ತಾರ.
ಹೆಂಗಿದೆ ರಮ್ಯಾ ಕೈಮ ಉಂಡೆ ಬೋಟಿ ಗೊಜ್ಜು?
ಬೋಟಿ ಗೊಜ್ಜು ಅಮ್ಮ ಮಾಡಿದ್ದು ಸಖತ್ತೈತೆ. ಕೈಮಾ ಪಿಂಕೇಕ ಮಾಡಿದ್ದು ಸೂಪರ್ ಆಗೈತೆ ಎರಡು. ಟೇಸ್ಟ್ ಚೆನ್ನಾಗೈತೆ. ರೆಸಿಪಿ ಬೇಕು ಅಂದ್ರೆ ಹೇಳಿ, ವಿಡಿಯೋ ಮಾಡಕ್ಕೆ.
ಓಹ್, ಅದೊಂದು ಲಾಗ್ ಮಾಡೋ ಪ್ಲ್ಯಾನ? ಮಾಡು ಮಾಡು, ಒಳ್ಳೇದಾಗ್ಲಿ.
ಮಾಡ್ತಾ ಇದೀವಿ. ಊಟ ಮುಗಿಸೋ ಟೈಮು, ವಿಡಿಯೋ ಮುಗಿಸೋ ಟೈಮು ಬಂತು. ಈ ವಿಡಿಯೋ ಇಷ್ಟ ಆಗಿದ್ರೆ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ವಿಡಿಯೋನ ಫುಲ್ ನೋಡಿ, ಸಪೋರ್ಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ.
ಹ್ಯಾಪಿ ವಿಜಯದಶಮಿ.
ಹ್ಯಾಪಿ ವಿಜಯದಶಮಿ ಮತ್ತು ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಒಳ್ಳೇದಾಗ್ಲಿ ಎಲ್ರಿಗೂ.
ಬಾಯ್.
ಬಾಯ್.